ಹೇಳೋದಕ್ಕೆ ಇವತ್ತು ಒಂದು ಹೊಸ ಸಂಸತ್ ಭವನವನ್ನ ನಿರ್ಮಾಣ ಮಾಡಿ ಆ ಸಂಸತ್ ಭವನದಲ್ಲಿ ಇರುವಂತ ಎಲ್ಲ ವಿರೋಧ ಪಕ್ಷದ ಸಂಸದರನ್ನ ಉಚ್ಚಾಟನೆ ಮಾಡುವಂತ ಏನು ಒಂದು ಐತಿಹಾಸಿಕವಾದಂತ ಮಹಾತ್ಮ ಗಾಂಧೀಜಿಯವರ ಸ್ಟ್ಯಾಚ್ಯೂ ಎದುರುಗಡೆ ಈಗಾಗಲೇ ನಮ್ಮ ಎಲ್ಲಾ ಸಂಸತ್ ಸದಸ್ಯರು ಪ್ರತಿಭಟನೆ ಮಾಡಿ ನಿನ್ನೆ ಪಾರ್ಲಿಮೆಂಟ್ ಮುಗಿದಿದೆ. ಒಬ್ರು ಮಾತ್ರ ನಮ್ಮಲ್ಲಿದ್ರು, ಅವನು ಕೂಡ ನಿನ್ನೆ ಉಚ್ಚಾಟನೆಯನ್ನ ಮಾಡಿದ್ದಾರೆ. ಈ ಒಂದು ಪ್ರಿವಿಲೇಜ್ ಕಮಿಟಿಗೆ ಸ್ಪೀಕರ್ ಹತ್ರಕ್ಕೆ ಹೋಗಿ ಎಲ್ಲಾಕಿದ್ರು ತೇಳಿಕೆಯವ್ರನ್ನಲ್ಲ, ನಮ್ಮ ನಾಸೀರ್ ಹುಸೇನು, ಜಿ ಸಿ ಚಂದ್ರಶೇಖರ್, ಹನುಮಂತಯ್ಯ ಅವರೆಲ್ಲ ನಮ್ಮ ರಾಜ್ಯದವರು ಕೂಡ ಪ್ರಿವಿಲೇಜ್ ಬಿಜೆಪಿ ಗೆಲ್ಲಿಲ್ಲ ಚಿಕ್ಕ ರಾಜ್ಯನ. ಮೂರು ರಾಜ್ಯ ಹೆಂಗಾಯ್ತು ಏನಾಯ್ತು ಅಂತ ಈಗ ನಾನು ಚರ್ಚೆ ಮಾಡ್ತಿದ್ದಿಲ್ಲ. ಆಯ್ತು, ನಾವು ಸೋಲನ್ನ ಒಪ್ಕೊಂಡಿದ್ದೇವೆ. ಆ ಗೆದ್ದಿದ್ದೀವಿ ಅಂತ ಬೀಗ್ತನದಲ್ಲಿ ಅಂದ್ರೆ ಒಂದೊಂದು ಎಲೆಕ್ಷನ್ಗೂ ಒಂದೊಂದು ರೀತಿ ತೀರ್ಪುಗಳನ್ನ ಜನ ನೀಡ್ತಾರೆ. ಯಾವತ್ತು ಬೇಕಾದ್ರೂ ಜನರ ತೀರ್ಪು ಬದಲಾವಣೆ ಒಂದೇ ವಾರದಲ್ಲಿ ಆಗ್ತದೆ. ಇವೆಲ್ಲ ಕೂಡ ನಾವು ನೋಡಿದ್ದೇವೆ.
पूरा पूरा डाटा करो addressing people
ಉದಾಹರಣೆಗೆ ಒಂದು ಯಾವುದೋ ಒಂದು assembly election, parliament election ನಡೆದಿರ್ತದೆ. ಹಿಂದೆ ಇದೇ ರೀತಿ ಪಾರ್ಲಿಮೆಂಟ್ ಎಲೆಕ್ಷನ್ ಒಂದು ತೀರ್ಮಾನ ಆಗಿತ್ತು.
लिखना ना from freedom park, मतलब मेरे मैसेज पे टैग कर दिया था।
assembly election ರಾಮಕೃಷ್ಣ ಹೆಗಡೆ ಕಾಲದಲ್ಲಿ ಮೂರ್ನಾಲ್ಕು ತಿಂಗಳಲ್ಲೇ, ಎರಡು ತಿಂಗಳಲ್ಲೇ ಬದಲಾವಣೆ ಆಗಿದೆ. ಈಗ ನಮ್ಮ ರಾಜ್ಯದಲ್ಲಿ ಅವ್ರಿಗೊಂದು ಅವಕಾಶ ಈ ವಿರೋಧ ಪಕ್ಷದ ನಾಯಕರು ಅಲ್ಲಿ ಚರ್ಚೆ ಮಾಡ್ರಪ್ಪ ಅಂತ ಹೇಳ್ದು ಒಂದ್ ದಿನನೂ ಚರ್ಚೆ ಮಾಡಲಿಲ್ಲ ಒಳಗಡೆ.
सर Live
ಅಸೆಂಬ್ಲಿ ಅದ್ ಕೊನೆ ದಿನ ಒಂದಷ್ಟು ಜನ ಅಲ್ಲಿ ಸೇರಿಸ್ಬಿಟ್ಟು ಅಲ್ಲಿ ಹೊರಗಡೆ ಚರ್ಚೆ ಮಾಡ್ತಾರೆ. ಜನ ನಿಮ್ಮನ್ನ ಹೊರಗಡೆ ಮಾಡಿ ಅಂತ ಅರವತ್ತೈದು ಜನ ಕಳ್ಸೋರು, ಅಲ್ಲಿ ಬಿಟ್ಬಿಟ್ರು, ಹೊರಗಡೆ ಹೋಗಿ ಅಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ. ಅದರಿಂದ ಈ ಸಂದರ್ಭದಲ್ಲಿ ನಾನು ತಮಗೆಲ್ಲ ಹೇಳೋದಿಷ್ಟೇ, ಬೆಳಗ್ಗೆ ಇವತ್ತು ಸಾಂಕೇತಿಕವಾಗಿ ಎಲ್ಲ ಜಿಲ್ಲೆಯಲ್ಲಿ ಇಟ್ಕೊಂಡಿದ್ದೇನೆ.
okay okay okay.
ನಾನು ತಡವಾಗಿ ಬೇರೆ ಬೇರೆ ಕಾರ್ಯಕ್ರಮ ನಿಮಿತ್ತ ಇಲ್ಲಿಗೆ ಬರೋದು ತಡವಾಯಿತು. ನಮ್ಮೆಲ್ಲ ನಾಯಕರುಗಳಿಗೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳಿಗೆ, ಕಾರ್ಯಕರ್ತರಿಗೆ ಅಭಿನಂದಿಸ್ತೇನೆ. ಈ ಹೋರಾಟ ಜನರ ಮಧ್ಯೆ ತೆಗೆದುಕೊಂಡು ಹೋಗಬೇಕು.
Kartik Kartik
ಕಾಂಗ್ರೆಸ್ ಪಾರ್ಟಿ ಕೊಟ್ಟಂತ ಗ್ಯಾರಂಟಿ, ಇವತ್ತು ಸಂವಿಧಾನದ ಹಕ್ಕೇನಿದೆ, ಸಂವಿಧಾನದ ನೀತಿ ಏನಿದೆ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕು.
crowd का क्राउड का।
ನಮ್ಮ ಗ್ಯಾರಂಟಿಗಳನ್ನ ಜನರಿಗೆ ಸರಿಯಾದ ರೀತಿ ತಲುಪಿದ್ಯಾ ಇಲ್ಲ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಕೆಲವರು ಆಗ್ತಾ ಇದ್ದಾರೆ. ನೈಂಟಿ ಏಟ್ ಪರ್ಸೆಂಟ್ ಎಲ್ಲರೂ ಕೂಡ ತಲುಪಿದೆ ಸುಮಾರು ಬದ್ಧತೆ, ಒಂದು ತೀರ್ಮಾನ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲ ಸೇರಿ ಹೋರಾಟವನ್ನ ನಾವು ಮಾಡ್ತಾ ಇದ್ದೇವೆ. ಧೈರ್ಯದಿಂದ ಕಾರ್ಯಕರ್ತರು, ನಿಮ್ಮಿಂದಲೇ ಈ ಪಕ್ಷ ನಿಮ್ಮ ಆಡಳಿತ, ನಿಮ್ಮ ಧೋರಣೆ, ನಿಮ್ಮ ಹೋರಾಟಕ್ಕೆ ನಮ್ಗೆಲ್ಲ ಒಂದು ಸ್ಫೂರ್ತಿ. ಇದನ್ನು ಮುಂದುವರಿಸಿಕೊಂಡು ಹೋಗೋಣ. ತಮ್ಮ ವಿಶ್ವಾಸ ಸದಾ ಇರಲಿ ಅಂತ ಹೇಳಿ ಆಶಿಸಿ ಈ ಒಂದು ಪ್ರತಿಭಟನೆಯನ್ನ ಇಲ್ಲಿಗೆ ಮುಕ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್, ಜೈ Congress party.
Sir D K sir, D K sir,
Play card
sir play card play card ತಗೊಳ್ಳಿ ಸರ್.
वीडियो लेना कहाँ है वीडियो? क्लोजअप भी ले लो,
ಸರ್ ಈ ಕಡೆ ಸರ್, ಡಿ ಕೆ ಸರ್ ಚೂರು ಕೆಳಗಡೆ ಸರ್, ನಿಮ್ಮ ಮುಖ ಕಾಣಿಸ್ತಾ ಇಲ್ಲ
थोड़ा क्लोजअप भी ले लो।
ಸರ್. ಇಲ್ಲಿ ನೋಡಿ ಸರ್. ಡಿ ಕೆ ಸರ್ ಇಲ್ಲಿ ಸರ್. ಸರ್ ಒಂದ್ ನಿಮಿಷ ಸರ್.